ಸೊ ಎಲ್ರಿಗೂ ನಮಸ್ಕಾರ, ಶುಭೋದಯ. ತುಂಬ ಖುಷಿ ಆಯಿತು ಟ್ರೈಲರ್ ನೋಡಿ. I mean very good. ಅಂದರೆ ನಮ್ಮ ರ್ಯಾಪಲ್ಲಿ ಏನಂತ ಹೇಳಿದ್ರೆ ಎಲ್ಲ ರಾನೆಸ್, ಹೇಗಿದೆಯೋ ಹಾಗೆ ಮಕ್ಕೊಡ್ದಂಗೆ ಸ್ವಲ್ಪ ಆ ಥರ ಕಂಟೆಂಟ್ ಬರೆಯೋದ್ರಿಂದ ಈ ಚಿತ್ರವೂ ಕೂಡ ಹೇಗೆ ರಾಜ್ ಸರ್ ಕಾಲ್ ಮಾಡಿ ಹೇಳಿದ್ರು, ಗ್ಲಿಮ್ಸ್ ಹೆಂಗಿರುತ್ತೆ, this is the ಒಂದು gist of it. And I'm Kishore sir's big fan, to be honest, and it was a wonderful opportunity for me. And of course Keerthan sir music ಕೇಳಿದಾಗ ವೆರಿ ಕ್ಲೋಸ್ ಟು ಒಂದು ಕನ್ನಡದ ಆ, ಏನಂತಾರೆ ಒಂದು ಆ್ಯಕ್ಚುಯಲ್ ರ್ಯಾಪ್ ಟ್ರ್ಯಾಕ್ದು ಮ್ಯೂಸಿಕ್ ಏನಿರುತ್ತೋ ಆ ಥರದ್ದೇ ಟ್ರ್ಯಾಕಲ್ಲಿ ಒಂದು ರ್ಯಾಪ್ ಮಾಡೋದಕ್ಕೆ ತುಂಬ ಖುಷಿ ಆಯಿತು. ಹಾಗೆ ಕಂಟೆಂಟ್ ತುಂಬ ರಾ ಇರೋದ್ರಿಂದ ಆ್ಯಂಡ್ ಪ್ಲಸ್ ಕರ್ಮ, karma is the whole concept. ಎಷ್ಟೊಂದು ಜನ ಇವಾಗ ನೀವು ನೋಡ್ತಿರ್ಬೋದು, ಆ, ಹೇಗಂತ ಹೇಳಿದ್ರೆ ಕಾನೂನಿನ ಕಣ್ಣಿಂದ ತಪ್ಪಿಸ್ಕೊಂಡ್ರು ಕರ್ಮ ಬಿಡೋದಿಲ್ಲ, ಯಾವಾಗಾದರೂ ಅವಾಗ ಅದು ವಾಪಸ್ ಬಂದು ಹೊಡೆದೇ ಹೊಡೆಯುತ್ತೆ. Karma won't forget, karma will F you. So that is the whole gist of the rap ಅಂತ ಹೇಳ್ಬೋದು. And yeah, hopefully, so can I sing four line sir? <laughs> ಛೇ. ಮೆರೀರೋ ಮೆರೀರೋ ಎಷ್ಟು ಮೆರೀತೀರಾ, ನೌರಂಗಿ ಆಟಗಳು ದಿನ ಆಡ್ತಿದ್ದೀರಾ, ಕಾನೂನಿನ ಕಣ್ಣಿಂದ ತಪ್ಪಿಸ್ಕೊಂಡಿದ್ದೀರಾ, ಮಾಡಿ ದುಡ್ಲೇಬೇಕು ಅಂತ ನೀವು ಮರ್ತಿದ್ದೀರಾ, ಲೂಟಿ ಮಾಡಿ ಮಾಡ್ಕೊಂಡವ್ರು ಕೋಟಿ, ಮಣ್ಪಾಲೆ ಆಗೋದು ಮಣ್ಣಂಗಟ್ಟಿ, ವಿಷಯ ಹೇಳ್ತೀನಿ ನಾನು ಎದೆ ತಟ್ಟಿ, ಕರ್ಮ ಬಾರ್ಸತ್ ನೋಡ್ದೆ ಮಕ್ಕ ಮೂತಿ, ವಿಷಯ ಹೇಳ್ತೀನಿ ನಾನು ಎದೆ ತಟ್ಟಿ, karma won't forget, karma will F you. So this was the track that we did. And ಧನ್ಯವಾದಗಳು. ಆ್ಯಂಡ್ ಮೋರ್ ಆ್ಯಂಡ್ ಮೋರ್ ಕೇಳ್ತಾರೆ, ಇನ್ನ ಇನ್ನ ಸ್ವಲ್ಪ layer by layer by layer by layer ಅರ್ಥ ಆಗುತ್ತೆ. ಟೀಸರ್ನು ನೋಡಿ ಎಲ್ರಿಗೂ ಶೇರ್ ಮಾಡಿ, ಶೇರ್ ಮಾಡಿಲ್ಲ ಅಂದರೆ ನಿಮ್ಮ ಮಂದೆಯವ್ರ ಮೇಲೆ ಆಣೆ. ಮಚ್ ಲವ್, ಹೆಚ್ಚು ಪ್ರೀತಿ, ಹುಚ್ಚು ಧನ್ಯವಾದ. ಎಂ ಸಿ ಬಿಜು. ಹಾಂ.
ಎಲ್ರಿಗೂ ಟೀಸರ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನನಗೂ ತುಂಬ ಇಷ್ಟ ಆಯಿತು. ಎಲ್ಲೂ ಚೆನ್ನಾಗಿ ಎಡಿಟ್ ಮಾಡಿದ್ದೀರಾ ಸರ್. ಆ್ಯಂಡ್ ಕೀರ್ತನ್ ಅವರು ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದೀರಾ. Thank you sir. Rajwardhan sir, Sachin sir, ನಮ್ಮ director Sunil sir, thank you so much ಈ ಸಿನಿಮಾದಲ್ಲಿ ನನಗೊಂದು ಪಾತ್ರವನ್ನು ಕೊಟ್ಟಿದ್ದಕ್ಕೆ. ಅಂದರೆ ಇವರ ಈ ಟೀಸರ್ ಕಾನ್ಸೆಪ್ಟ್ ಇಷ್ಟ ಆಯಿತು. ಅದು ಸಿನಿಮಾದಲ್ಲೂ ಒಂದು ಬೇರೆ ಲೇಯರ್ ಆಗಿ ಕಾಣಿಸ್ಕೊಳ್ಳುತ್ತೆ ಕರ್ಮ ಅನ್ನೋದು. ಒಂದು ಈ ಒಂದು ಡೈಲಾಗ್ ನೆನಪಾಯಿತು ನನಗೆ, ನಮ್ಮ ರಘು ನಿಡುವಳ್ಳಿಯವರು ಒಂದು ಕೈವಾ ಅನ್ನೋ ಸಿನಿಮಾಗೆ ಬರೆದಿದ್ದ ಡೈಲಾಗು, ಧರ್ಮದೇಟಿಂದ ತಪ್ಸ್ಕೋಬೋದು, ಕರ್ಮದೇಟಿಂದ ತಪ್ಸ್ಕೊಳ್ಳೋಕ್ಕಾಗಲ್ಲ ಅಂತ. ಅದು ಕುತ್ರವಾಗಿ ಪ್ರೆಸೆಂಟ್ ಏನೇನು ಕಾನೂನಲ್ಲಿ ಏನೇನು ಬೆಳವಣಿಗೆ ಆಗ್ತಾಯಿದೆ ಅದೇ ದೊಡ್ಡ ಉದಾಹರಣೆ. ನಮ್ಮ ಕಮಲ್ ಶ್ರೀದೇವಿ ತಂಡಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ದಯಮಾಡಿ ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾವನ್ನು ನೋಡಿ. Thank you so much.
Thank you so.
First of all ಎಲ್ರಿಗೂ ಮಾಧ್ಯಮ ಮಿತ್ರರು, ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಹಾಗೆ ಒಂದು ಆಸೆ ಇತ್ತು ಅಂದರೆ ಕಿಶೋರ್ ಸರ್ ಜೊತೆ ಮಾಡಬೇಕು ಅಂತ. ಈ ಸಿನಿಮಾದ ಮುಖಾಂತರ ರಾಜವರ್ಧನ್ ಅವರು ಅದನ್ನು ಈಡೇರಿಸಿದ್ದಾರೆ. Thank you Rajwardhan ಅವರು.
ಮತ್ತು ಟೀಸರ್ ಬಗ್ಗೆ ಹೇಳೋದಾದರೆ, ಅದರ ಆಲ್ರೆಡಿ ಕಮಲ್ ಶ್ರೀದೇವಿ ಅನ್ನೋ ಟೈಟಲಲ್ಲೇ ಒಂದು ಪಾಸಿಟಿವ್ ಎನರ್ಜಿ ಇದೆ. ಯಾಕೆಂದರೆ ಈ ಮುಂಚೆ ಕೆ ಜಿ ಎಫ್ ಆಗಲಿ, ಕಾಂತಾರ ಆಗಲಿ, ಅದ್ರ ಜೊತೆ ಕಮಲ್ ಶ್ರೀದೇವಿ ಒಂದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಎಲ್ಲದಕ್ಕಿಂತ ಕೆ ಅಂತ ಕಿಶೋರ್ ಸರ್ ಇದ್ದಾರೆ, ಅದು ಒಂದು ಪಾಸಿಟಿವ್ ಎನರ್ಜಿ ಅನ್ಕೋತೀನಿ. ಖಂಡಿತ all the best and entire team. ಹೊಸ ಕಲಾವಿದರನ್ನ ಹುಡುಕಿ ಸರ್ಚ್ ಮಾಡಿ ಒಂದಷ್ಟು ಹೊಸ ಪಾತ್ರಗಳನ್ನ ಕೊಡ್ತಾ ಇದ್ದೀರಾ. ಯಾಕೆಂದರೆ ಎಷ್ಟೋ ಟ್ಯಾಲೆಂಟ್ಗಳಿಗೆ ಸ್ಟೇಜ್ಗಳು ಸಿಗ್ತಾ ಇಲ್ಲ, ಹಾಗೆ ಒಳ್ಳೊಳ್ಳೆ ಟ್ಯಾಲೆಂಟ್ಸ್ ಇದೆ, ಅದು ಕೆಲವೊಂದು ಪ್ರೊಡಕ್ಷನಲ್ಲಿ ಅವಕಾಶಗಳು ಸಿಗ್ತಾ ಇಲ್ಲ. ನಿಮ್ಮ ಪ್ರೊಡಕ್ಷನ್ ವತಿಯಿಂದ ದೊಡ್ಡ ಒಳ್ಳೊಳ್ಳೆ ಕಲಾವಿದರು ಬರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Sachin bro, all the best. ತುಂಬ ಹಿಂದೆ ಸಿನಿಮಾ ಮಾಡಿದ್ರಿ, ಮತ್ತೆ ಕಮ್ ಬ್ಯಾಕ್ ಮಾಡಿದ್ದೀರಾ, ಆಲ್ the best ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುನೀಲ್ ಸರ್ಗೂ ಅಷ್ಟೇ, ಒಂದು ಒಳ್ಳೆ ಪಾತ್ರನ ಕೊಟ್ಟಿದ್ದಕ್ಕೆ thank you very much sir. ಹಾಗೆ ಒಂದು ಗೆಸ್ಟ್ ಅಪೀರಿಯನ್ಸ್ ಆದ್ರೂ ಅದಕ್ಕೊಂದು ಒಳ್ಳೆ ಮಹತ್ವ ಕೊಟ್ಟು ನನಗೊಂದು ಸಾಂಗು ಕೊಟ್ಟು ಚೆನ್ನಾಗಿ ತೋರಿಸಿದ್ದೀರಾ, thank you very much sir. ಮತ್ತು ಎಲ್ಲ ಕಲಾವಿದರಿಗೂ, ಎಂಟೈರ್ ಟೀಮ್ಗೂ ನನಗೆ ನನ್ನ ಕಡೆಯಿಂದ ಕಮಲ್ ಶ್ರೀದೇವಿ ಟೀಮ್ಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಮೊದಲನೇದಾಗಿ ಸೊ ಎಲ್ಲ ದೊಡ್ಡ ಕಲಾವಿದ್ರ ಜೊತೆ ನನಗೆ ಆ್ಯಕ್ಟ್ ಮಾಡೋದಕ್ಕೆ ಚಾನ್ಸ್ ಕೊಟ್ಟಂತಹ ನಮ್ಮ ರಾಜವರ್ಧನ್ ಬ್ರದರ್ಗೂ, ಮತ್ತು ನಾನು ಮಾಡಿದಂತಹ ತಪ್ಪುಗಳನ್ನೆಲ್ಲ ತಿದ್ದಿ ಸೊ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತ ಹೇಳ್ಕೊಟ್ಟಂತಹ ನಮ್ಮ ಸುನೀಲ್ ಸರ್ಗೂ thank you so much. ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟು ಸೊ ಈ ತೆರೆ ಮೇಲೆ ಇಷ್ಟೊಂದು ಚೆನ್ನಾಗಿ ಕಾಣಿಸೋ ಥರ, ಸೊ ನಾವು ಅಷ್ಟೊಂದು ಕ್ರೂರಲಾಗಿ ಕಾಣಿಸಿದ್ರೂ ಆ ಮೂವಿಯಲ್ಲಿ ತುಂಬ ಗುರ್ಸ್ಕೊಳ್ಳೋ ತಿರ ಗುರ್ಸ್ಕೊಳ್ಳೋ ಥರ ಸೊ ಒಂದು ಆಪರ್ಚುನಿಟಿ ಕೊಟ್ಟಂತಹ ಸುನೀಲ್ ಸರ್ಗೂ thank you so much. So ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಟೀಸರು, ಒಂದು ಮ್ಯೂಸಿಕ್ ಆಗಿರ್ಬೋದು. ಸೊ ಕರ್ಮ ಅಂತ ಹೇಳ್ತಿದ್ರು ಎಲ್ಲರೂ. ಸೊ ಯಾರು ಬಿಟ್ರೂ ಕರ್ಮ ಅಂತ ಬಿಡಲ್ಲ, ಯಾರೇನೇ ಪ್ರಪಂಚದಲ್ಲಿ ಏನೇ ತಪ್ಪು ಮಾಡಲಿ, ಸೊ ಕರ್ಮ ಅಂತೂ ಯಾವುದೇ ಕಾರಣಕ್ಕೂ ಬಿಡಲ್ಲ. ಎಲ್ಲರೂ ಹುಷಾರಾಗಿರಿ, ಕರ್ಮನ ಫಾಲೋ ಆಗಿ.